ಇಲ್ಲಿಯವರೆಗೆ ವೇಶ್ಯಾಗೃಹದಲ್ಲಿ ಅದಿತಿಯನ್ನು ಅಲ್ಲಿನ ಸೇವಕ ಪಾರಸ್ ಬಾಗಿಲು ಮುಚ್ಚಿ ಅದಿತಿಯ ಬಳಿಗೆ ಬಂದು ಅವಳನ್ನು ಬಲವಾಗಿ ಹಾಸಿಗೆಯ ಮೇಲೆ ತಳ್ಳಿದನು. ಪಾರಸ್ ಅವಳ ಎರಡು ಕೈಗಳನ್ನು ಅವಳ ಎದೆಯಿಂದ ತೆಗೆದು ತನ್ನ ಒಂದು ಕೈಯಲ್ಲಿ ಎರಡು ಕೈಗಳನ್ನು ಹಿಡಿದುಕೊಂಡನು. ಈಗ ಅದಿತಿ ತನ್ನ ಕಾಲುಗಳನ್ನು ಅವನ ಮೇಲೆ ಚಲಾಯಿಸಲು ಪ್ರಾರಂಭಿಸಿದಳು. ಅವಳು ತನ್ನ ಕಾಲುಗಳನ್ನು ಅವನ ಮೇಲೆ ನಿರಂತರವಾಗಿ ಹೊಡೆಯುತ್ತಿದ್ದಳು. ಆದರೆ ಪಾರಸ್ಗೆ ಯಾವುದೇ ವ್ಯತ್ಯಾಸವಾಗುತ್ತಿರಲಿಲ್ಲ. ಅವನು ಮನುಷ್ಯನಲ್ಲ, ಕಲ್ಲಿನಂತೆ ಇದ್ದನು. ಅದಿತಿ ತನ್ನ ಕೈಗಳನ್ನು ಅವನಿಂದ ಬಿಡಿಸಿಕೊಳ್ಳಲು ಪೂರ್ಣ ಪ್ರಯತ್ನ ಮಾಡುತ್ತಿದ್ದಳು. ಆದರೆ ಪಾರಸ್ ಅವಳ ಕೈಗಳನ್ನು ಬಿಡುತ್ತಲೇ ಇರಲಿಲ್ಲ. ಅವಳ ಕೈಗಳಲ್ಲಿ ಇದ್ದ ಬಳೆಗಳು ರಕ್ತದಿಂದ ಮುಚ್ಚಿ ಹೋಗಿದ್ದವು. ಅವಳಿಗೆ ತುಂಬ ನೋವಾಗುತ್ತಿತ್ತು. ಅವಳ ಕಣ್ಣುಗಳಿಂದ ನೀರು ಹರಿಯುತ್ತಿತ್ತು. ಅಳುತ್ತಾ ಅವಳು ತನ್ನ ಕಣ್ಣುಗಳನ್ನು ಮುಚ್ಚಿದಾಗ ಅವಳ ಮುಂದೆ ಅಭಿನವನ ಮುಖ ಕಾಣಿಸಿತು. ಮುಂದುವರಿದ ಭಾಗ. ನನ್ನ ಹೆಂಗಸರು ಪ್ರತಿಯೊಂದು ಸಣ್ಣ ವಿಷಯಕ್ಕೂ ಅಳುವುದು ನನಗೆ ಇಷ್ಟವಾಗುವುದಿಲ್ಲ. ಯಾಕೆಂದರೆ ಸಿಂಹಿಣಿಯರು ಅಳುವುದಿಲ್ಲ, ಗರ್ಜಿಸುತ್ತಾರೆ. ಅಭಿನವನ ಮಾತುಗಳು ಅವಳ ಕಿವಿಯಲ್ಲಿ ಗುಯುಂಗುಡುತ್ತಿದ್ದವು. ಅವಳು ತನ್ನ ಕೆಂಡದಂತಹ ಕೆಂಪಾದ ಕಣ್ಣುಗಳನ್ನು ಒಂದೇ ಏಟಿಗೆ ತೆರೆದು ತನ್ನ ಕಾಲನ್ನು ಪಾರಸ್ನ ಖಾಸಗಿ ಭಾಗಕ್ಕೆ ಒದ್ದಳು. ಇದರಿಂದ ಪಾರಸ್ ನೋವಿನಿಂದ ನರಳಿದನು. ಅಲ್ಲಿಯವರೆಗೂ ಕಲ್ಲಾಗಿದ್ದವನು ಬಿಕ್ಕಿ ಬಿಕ್ಕಿ ಅಳಲು ಶುರು ಮಾಡಿ ಕೆಳಗೆ ನೆಲಕ್ಕೆ ಬಿದ್ದನು. ಅದೇ ಸಮಯದಲ್ಲಿ ಬಾಗಿಲು ತೆರೆದು ದನಿ, ಗೌರಿ ಮತ್ತು ಇಬ್ಬರು ಪುರುಷರು ಒಳಗೆ ಬಂದರು. ಪಾರಸ್ ಈ ರೀತಿ ನೋವಿನಿಂದ ನೆಲದ ಮೇಲೆ ನರಳುತ್ತಿರುವುದನ್ನು ಮತ್ತು ಅಳುತ್ತಿರುವುದನ್ನು ನೋಡಿ ದನಿ ಆಶ್ಚರ್ಯಗೊಂಡಳು. ಆದರೆ ಸದ್ಯಕ್ಕೆ ಅವಳಿಗೆ ಪಾರಸ್ ಮೇಲೆ ತುಂಬ ಕೋಪವಿತ್ತು. ಯಾಕೆಂದರೆ ಅವನು ಅದಿತಿಯೊಂದಿಗೆ ಬಲವಂತ ಮಾಡುತ್ತಿದ್ದನು. ಇಲ್ಲಿನ ಪುರುಷರಿಗೆ ದನಿ ಅನುಮತಿ ಇಲ್ಲದೆ ಯಾವುದೇ ಹುಡುಗಿಯನ್ನು ಮುಟ್ಟಲು ಅನುಮತಿ ಇರಲಿಲ್ಲ. ಕೋಪದಿಂದ ಅವಳು ತನ್ನ ಕಾಲನ್ನು ಪಾರಸ್ನ ಮುಖಕ್ಕೆ ಒದ್ದು, ಈ ಶತ್ರುಗೆ ಇದೇ ಆಗಬೇಕಿತ್ತು ಎಂದು ಹೇಳಿದಳು. ಇವನನ್ನು ಇಲ್ಲಿಂದ ಎತ್ತಿಕೊಂಡು ಹೋಗಿ ಎಂದು ಅವಳು ಆ ಇಬ್ಬರು ಪುರುಷರಿಗೆ ಹೇಳಿದಳು. ಅವರು ಕೈ ಮತ್ತು ಕಾಲಿನಿಂದ ಪಾರಸ್ನನ್ನು ಎಳೆದುಕೊಂಡು ಅಲ್ಲಿಂದ ಹೋದರು. ಅದರ ನಂತರ ದನಿ ಕೋಪದಿಂದ ಅದಿತಿಯ ಕಡೆಗೆ ನೋಡಿದಳು. ಅವಳು ನಡುಗುತ್ತಿದ್ದಳು. ಆದರೆ ಅದು ಭಯದಿಂದಲ್ಲ, ಕೋಪದಿಂದ. ಅವಳು ಕೋಪದಿಂದ ಅದಿತಿಯ ಕಡೆಗೆ ನಡೆದು ಅವಳನ್ನು ಒಂದೇ ಏಟಿಗೆ ಎಳೆದು ತನ್ನ ಮುಂದೆ ನಿಲ್ಲಿಸಿಕೊಂಡಳು. ನೀನು ತುಂಬ ಹಠಮಾರಿ ಹೆಂಗಸಾಗಿದ್ದೀಯ ಎಂದಳು. ನೀನು ಇನ್ನೂ ನನ್ನ ಹಠಮಾರಿತನವನ್ನು ನೋಡಿಲ್ಲ ಎಂದು ಅದಿತಿ ಕೂಡ ಕಣ್ಣು ಕೆಂಪಾಗಿಸಿಕೊಂಡು ಹೇಳಿದಳು. ಆಗ ದನಿ ನಗುತ್ತಾ ಗೌರಿಯ ಕಡೆಗೆ ನೋಡಿ, ನಾಗರ್ನನ್ನು ಕರೆದುಕೊಂಡು ಬಾ ಎಂದಳು. ದನಿ ಮಾತು ಕೇಳಿ ಗೌರಿ ಕೂಡ ಆಶ್ಚರ್ಯಗೊಂಡಳು ಮತ್ತು ಮುಂದೆ ಹೋಗಿ ದನಿಯ ಕಡೆಗೆ ನೋಡತೊಡಗಿದಳು. ನಾನು ಏನು ಹೇಳಿದೆ ಅಂತ ನಿನಗೆ ಕೇಳಿಸಲಿಲ್ಲವಾ? ಹೋಗು, ಹೋಗಿ ನಾಗರನನ್ನು ಕರೆದುಕೊಂಡು ಬಾ ಎಂದು ದನಿ ಮತ್ತೊಮ್ಮೆ ಕೂಗಿದಳು. ಆಗ ಗೌರಿ ಹೆದರಿಕೆಯಿಂದ ಅಲ್ಲಿಂದ ಹೊರಟು ಹೋದಳು. ಅವಳ ಕಣ್ಣುಗಳಲ್ಲಿ ಭಯವಿತ್ತು ಮತ್ತು ದೇಹ ನಡುಗುತ್ತಿತ್ತು. ಆದರೆ ಅದಿತಿ ಮತ್ತು ದನಿ ಇಬ್ಬರ ಕಣ್ಣುಗಳಲ್ಲಿ ಹಠ ಮತ್ತು ಹುಚ್ಚುತನವಿತ್ತು. ಅದಿತಿ ಹಠ ಅವಳ ಸ್ವಾಭಿಮಾನಕ್ಕಾಗಿತ್ತು ಮತ್ತು ದನಿಯ ಹುಚ್ಚುತನ ಹಣಕ್ಕಾಗಿತ್ತು.
ಇತ್ತ ಮುಂಬೈನಲ್ಲಿ ಒಬ್ಬ ಮಹಿಳೆ ಮತ್ತು ಒಬ್ಬ ಪುರುಷ ಇಬ್ಬರನ್ನು ಹಗ್ಗದಿಂದ ತಲೆಕೆಳಗಾಗಿ ನೇತಾಡಿಸಲಾಗಿತ್ತು ಮತ್ತು ಅವರ ಕಾಲುಗಳನ್ನು ಕೂಡ ಕಟ್ಟಲಾಗಿತ್ತು. ಇದರಿಂದಾಗಿ ಅವರು ಅಲುಗಾಡಲು ಅಥವಾ ತಮ್ಮನ್ನು ಬಿಡಿಸಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಅವರ ಮುಂದೆ ಕುಳಿತಿದ್ದವನು ಅಭಿನವ್. ಅವನ ಕಣ್ಣುಗಳಲ್ಲಿ ಕೇವಲ ಕೋಪವಿತ್ತು. ಅಭಿನವ್ ತನ್ನ ಜೊತೆ ನಿಂತಿದ್ದ ಪುರುಷರಿಗೆ ಸನ್ನೆ ಮಾಡಿದನು. ಆಗ ಆ ಇಬ್ಬರು ಹೊರಗೆ ಹೋದರು ಮತ್ತು ಅವರ ಜೊತೆ ಇನ್ನೂ ಕೆಲವು ಪುರುಷರು ಬಿಸಿ ನೀರಿನ ಬಕೆಟ್ಗಳನ್ನು ಹಿಡಿದು ಬಂದರು. ಅವರು ಆ ಬಿಸಿ ನೀರಿನ ಬಕೆಟ್ಗಳನ್ನು ಆ ಪುರುಷ ಮತ್ತು ಮಹಿಳೆಯ ಮೇಲೆ ಸುರಿದಾಗ ಅವರು ಇಬ್ಬರು ನೋವಿನಿಂದ ಕಿರುಚುತ್ತಾ ತಮ್ಮ ಕಣ್ಣುಗಳನ್ನು ತೆರೆದರು. ಅಲ್ಲಿಯವರೆಗೂ ಅವರು ಇಬ್ಬರು ಪ್ರಜ್ಞೆ ತಪ್ಪಿದ್ದರು. ಬಹುಶಃ ಅವರನ್ನು ಪ್ರಜ್ಞಾಹೀನ ಸ್ಥಿತಿಯಲ್ಲಿಯೇ ಇಲ್ಲಿಗೆ ಕರೆತರಲಾಗಿತ್ತು. ಬಿಸಿ ನೀರು ತಮ್ಮ ಮೇಲೆ ಬಿದ್ದ ಕೂಡಲೇ ಆ ಇಬ್ಬರ ನೋವಿನ ನರಳುವಿಕೆಯ ಶಬ್ದ ಅಲ್ಲಿ ಪ್ರತಿಧ್ವನಿಸಿತು. ಆದರೆ ಅಷ್ಟರಲ್ಲಿ ಒಬ್ಬ ಪುರುಷ ಹಗ್ಗವನ್ನು ಎಳೆದು ಅವರನ್ನು ಸ್ವಲ್ಪ ಮೇಲೆತ್ತಿದ್ದನು. ಅವರ ಕಣ್ಣುಗಳು ಅಭಿನವ್ ಕಡೆಗೆ ಹೋದಾಗ ಒಬ್ಬನು ಅವನನ್ನು ಬಿಡುವಂತೆ ಬೇಡಿಕೊಳ್ಳಲು ಶುರು ಮಾಡಿದನು. ಆದರೆ ಮತ್ತೊಬ್ಬ ಮಹಿಳೆಯ ಮುಖವು ಸಂಪೂರ್ಣ ಕೋಪದಿಂದ ತುಂಬಿತ್ತು. ಅವಳು ಕಿರುಚುತ್ತಾ, ನಿನಗೆ ಇಷ್ಟು ಧೈರ್ಯ ಇದೆಯಾ? ನೀನು ಕಾಲಿಂದಿಯೊಂದಿಗೆ ಇದೆಲ್ಲ ಮಾಡುತ್ತಿದ್ದೀಯಾ? ನೀನು ಯಾರೊಂದಿಗೆ ಆಟವಾಡುತ್ತಿದ್ದೀಯಾ ಅಂತ ನಿನಗೆ ಗೊತ್ತಿಲ್ಲವೇ? ನನ್ನನ್ನು ಈ ಕ್ಷಣವೇ ಬಿಡು, ಇಲ್ಲದಿದ್ದರೆ ನೀನು ನನ್ನ ಕೆಳಗೆ ಹೊತ್ತಿಸಿದ ಬೆಂಕಿಯಲ್ಲಿ ನಿನ್ನನ್ನು ಸುಡುತ್ತೇನೆ ಎಂದಳು. ಇನ್ನೂ ಆಟ ಶುರುವೇ ಆಗಿಲ್ಲ, ಅದಾಗಲೇ ನೀನು ಸೋಲನ್ನು ಒಪ್ಪಿಕೊಂಡಿದ್ದೀಯ. ಇದು ಕೇವಲ ಬೆಂಕಿಯ ಜ್ವಾಲೆಗಳು ಅಷ್ಟೇ, ನಿನ್ನ ಇತರ ಸತ್ಕಾರಗಳು ಇನ್ನೂ ಉಳಿದಿವೆ ಎಂದು ಹೇಳಿದನು. ದಯವಿಟ್ಟು ನನ್ನನ್ನು ಬಿಟ್ಟುಬಿಡಿ, ಇದು ನನ್ನ ತಪ್ಪಲ್ಲ, ಅದಿತಿ ಎಲ್ಲಿದ್ದಾಳೆ ಎಂದು ನನಗೆ ಗೊತ್ತಿಲ್ಲ ಎಂದು ಆ ವ್ಯಕ್ತಿ ಜೋರಾಗಿ ಹೇಳಿದನು. ಆಗ ಅಭಿನವನ ಕಣ್ಣುಗಳಲ್ಲಿ ಕೋಪ ಮತ್ತು ತುಟಿಗಳ ಮೇಲೆ ನಗು ಒಂದೇ ಸಮಯದಲ್ಲಿ ಮೂಡಿ ಬಂದವು. ಆದರೆ ಮುಖದ ಮೇಲೆ ಅತಿಯಾದ ನೋವಿತ್ತು. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಅವನು ಅದಿತಿಯ ಸಹೋದರ ಸುಮಿತ್. ಅವನು ಮೊದಲು ಅದಿತಿಯನ್ನು ಕಾಲಿಂದಿಯ ಬಳಿ ಮಾರಾಟ ಮಾಡಿದ್ದನು. ಅಭಿನವ್ ಮೊದಲ ಬಾರಿಗೆ ಅವನನ್ನು ಲೆಕ್ಕ ಕೇಳಿದಾಗ ಅವನ ಸ್ಥಿತಿ ಅರೆ ಸತ್ತಂತೆ ಆಗಿತ್ತು. ಆದರೆ ಹೇಗೋ ಅವನು ಬದುಕಿ ತನ್ನನ್ನು ತಾನು ಸುಧಾರಿಸಿಕೊಳ್ಳಲು ತನ್ನ ಹಳ್ಳಿಗೆ ಹೋಗಿದ್ದನು. ಅವನ ಆರೋಗ್ಯ ಸುಧಾರಿಸಿದ ನಂತರ ಅವನು ನೇರವಾಗಿ ಕಾಲಿಂದಿಯ ಬಳಿ ಬಂದನು. ಅವನಿಗೆ ಅಭಿನವನ ಮೇಲೆ ಸೇಡು ತೀರಿಸಿಕೊಳ್ಳಬೇಕಿತ್ತು ಮತ್ತು ಅಭಿನವನಿಂದ ಸೇಡು ತೀರಿಸಿಕೊಳ್ಳಲು ಒಂದೇ ಒಂದು ಮಾರ್ಗವಿತ್ತು, ಅವನಿಂದ ಅದಿತಿಯನ್ನು ದೂರ ಮಾಡುವುದು. ನಾನು ನಿನ್ನನ್ನು ಕೇಳದೇ ಇರುವ ಪ್ರಶ್ನೆಗೆ ನೀನು ಉತ್ತರ ಕೊಟ್ಟೆ, ಈಗ ನಾನು ಕೇಳುವ ಪ್ರಶ್ನೆಗೆ ಉತ್ತರ ಕೊಡು. ನನ್ನ ಅದಿತಿ ಎಲ್ಲಿದ್ದಾಳೆ ಎಂದು ಅಭಿನವ್ ನೇರವಾಗಿ ಕೇಳಿದನು. ಆಗ ಸುಮಿತ್, ನನಗೆ ನಿಜಕ್ಕೂ ಗೊತ್ತಿಲ್ಲ, ಈ ಕಾಲಿಂದಿಗೆ ಎಲ್ಲವೂ ಗೊತ್ತಿದೆ, ದಯವಿಟ್ಟು ನನ್ನನ್ನು ಬಿಟ್ಟುಬಿಡಿ, ನಾನು ಈ ರೀತಿ ಸಾಯಲು ಬಯಸುವುದಿಲ್ಲ ಎಂದು ಬೇಡಿಕೊಂಡನು. ನೀನು ನನಗೆ ಅದಿತಿಯ ವಿಳಾಸವನ್ನು ಎಷ್ಟು ಬೇಗ ಹೇಳುತ್ತೀಯೋ ನಾನು ನಿನಗೆ ಅಷ್ಟು ಸುಲಭವಾಗಿ ಸಾವನ್ನು ಕೊಡುತ್ತೇನೆ ಎಂದು ಅಭಿನವ್ ಹೇಳಿದನು. ಅವನು ತನ್ನನ್ನು ತಾನು ಶಾಂತವಾಗಿರಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದನು, ಏಕೆಂದರೆ ಈ ಇಬ್ಬರು ಮಾತ್ರ ಅದಿತಿಯ ಬಗ್ಗೆ ಹೇಳಬಲ್ಲವರಾಗಿದ್ದರು. ಮತ್ತು ಅವನ ಅನಿವಾರ್ಯತೆ ಏನಿತ್ತು ಅಂದರೆ ಇವರಿಬ್ಬರು ಬಾಯಿ ತೆರೆಯುವವರೆಗೂ ಅವನು ಅವರಿಬ್ಬರಿಗೂ ಏನನ್ನು ಮಾಡಲು ಸಾಧ್ಯವಿರಲಿಲ್ಲ. ನೀನು ಎಷ್ಟು ಬೇಕಾದರೂ ಬೆದರಿಕೆ ಹಾಕಿಕೊ, ಆದರೆ ನಾನು ನಿನ್ನ ಬೆದರಿಕೆಗಳಿಗೆ ಹೆದರುವುದಿಲ್ಲ. ಅದಿತಿ ನನ್ನ ಬಳಿ ಇದ್ದಾಳೆ. ಈ ವಿಷಯ ನಿನಗೆ ಗೊತ್ತಿದ್ದರೂ ನೀನು ನನ್ನನ್ನು ಏನೂ ಮಾಡಲು ಸಾಧ್ಯವಿಲ್ಲ, ಯಾಕೆಂದರೆ ಅವಳು ಎಲ್ಲಿದ್ದಾಳೆ ಎಂದು ನಿನಗೆ ಎಂದಿಗೂ ಗೊತ್ತಾಗುವುದಿಲ್ಲ ಎಂದು ಕಾಲಿಂದಿ ಹೇಳಿದಳು.
ಅವಳ ಮಾತಿನ ಮಧ್ಯದಲ್ಲಿಯೇ ಅಭಿನವ್, ಒಂದು ವೇಳೆ ನೀನು ನನಗೆ ಅದಿತಿಯ ವಿಳಾಸವನ್ನು ಕೊಡದಿದ್ದರೆ ನಿನ್ನನ್ನು ಮತ್ತು ನಿನ್ನ ಕೋಟೆಯನ್ನು ಸುಟ್ಟು ಹಾಕುತ್ತೇನೆ ಎಂದನು. ಕಾಲಿಂದಿಯ ದೇಹದಲ್ಲಿ ನೋವಿದ್ದರೂ ಅಭಿನವ್ ಈ ರೀತಿ ಒದ್ದಾಡುವುದನ್ನು ನೋಡಿ ನಗಲು ಶುರು ಮಾಡಿದಳು. ನಗುತ್ತಲೇ ಅವಳು, ನಾನು ನಿನಗೆ ಹೇಳಿರಲಿಲ್ಲವೇ, ನೀನು ನನ್ನೊಂದಿಗೆ ಏನು ಮಾಡಿದ್ದೀಯೋ ಅದನ್ನು ಸೇಡನ್ನು ನಾನು ನಿನ್ನಿಂದ ತೀರಿಸಿಕೊಳ್ಳುತ್ತೇನೆ ಎಂದು. ನೋಡು ಈಗ ನೀನು ಹೇಗೆ ಒದ್ದಾಡುತ್ತಿದ್ದೀಯಾ ಎಂದು. ಅವಳು ನಿನಗೆ ಎಂದಿಗೂ ಸಿಗುವುದಿಲ್ಲ, ಏಕೆಂದರೆ ಈ ಬಾರಿ ನಾನು ಅವಳನ್ನು ಅಂತಹ ಜಾಗಕ್ಕೆ ಕಳುಹಿಸಿದ್ದೇನೆ, ಅಲ್ಲಿ ಅವಳ ಸಾವು ಮಾತ್ರ ಎಂದು ಕಾಲಿಂದಿ ಮಾತನಾಡುತ್ತಿದ್ದಾಗ ತಕ್ಷಣವೇ ನೋವಿನಿಂದ ಕಿರುಚಿದಳು. ಅಭಿನವ್ ಅವಳ ಕಾಲುಗಳ ನಡುವೆ ಒಂದು ಗುಂಡು ಹಾರಿಸಿದ್ದನು. ಅದು ಅವಳ ಕಾಲನ್ನು ಸೀಳಿಕೊಂಡು ಗೋಡೆಗೆ ತಾಗಿ ನಿಂತಿತ್ತು. ಅವಳು ನೋವಿನಿಂದ ಒದ್ದಾಡಲು ಶುರು ಮಾಡಿದಳು. ಅವಳ ಈ ಸ್ಥಿತಿಯನ್ನು ನೋಡಿ ಸುಮಿತ್ ಮತ್ತೊಂದು ಕಡೆಯಿಂದ ಭಯದಿಂದ ಕಿರುಚಿದನು. ನನಗೆ ಗೊತ್ತಿದೆ, ನನಗೆ ಗೊತ್ತಿದೆ, ನಾನು ಹೇಳುತ್ತೇನೆ ಅದಿತಿ ಎಲ್ಲಿದ್ದಾಳೆ ಎಂದು ಎಂದು ಅವನು ಕೂಗಿದನು. ಯಾಕೆಂದರೆ ಕಾಲಿಂದಿಯೊಂದಿಗೆ ಏನೆಲ್ಲ ಆಗುತ್ತಿತ್ತು ಎಂಬುದನ್ನು ನೋಡಲು ಅವನಿಂದ ಸಾಧ್ಯವಾಗುತ್ತಿರಲಿಲ್ಲ. ಇನ್ನು ಸಹಿಸಿಕೊಳ್ಳುವುದು ದೂರದ ಮಾತಾಗಿತ್ತು. ಬೇಗನೆ ನಿನ್ನ ಬಾಯಿ ತೆರೆ ಎಂದು ಅಭಿನವ್ ಹೇಳಿದನು. ಆಗ ಸುಮಿತ್ ಉಸಿರು ತೆಗೆದುಕೊಳ್ಳದೆ, ಕೋಲ್ಕತ್ತಾದಲ್ಲಿ ಒಂದು ವೇಶ್ಯಾಗೃಹವಿದೆ, ಅದನ್ನು ದನಿ ಎಂಬ ಮಹಿಳೆ ನಡೆಸುತ್ತಾಳೆ, ಅದಿತಿ ಅಲ್ಲಿ ಇದ್ದಾಳೆ ಎಂದು ಹೇಳಿದನು. ಸುಮಿತ್ ಬಾಯಿ ತೆರೆದ ಕೂಡಲೇ ಅಭಿನವನ ಜೊತೆಗಿದ್ದ ವ್ಯಕ್ತಿಗಳು ತಕ್ಷಣವೇ ಲ್ಯಾಪ್ಟಾಪ್ ಮೇಲೆ ಕೆಲಸ ಮಾಡಲು ಶುರು ಮಾಡಿದರು. ಅವರ ಮುಂದೆ ಕಾಲಿಂದಿಯ ಫೋನ್ನ ಎಲ್ಲ ವಿವರಗಳಿದ್ದವು ಮತ್ತು ಈಗ ಅವರು ಕಾಲಿಂದಿ ಕೋಲ್ಕತ್ತಾದಲ್ಲಿ ಯಾರೊಂದಿಗೆ ಸಂಪರ್ಕದಲ್ಲಿದ್ದಾಳೆ ಎಂದು ಕಂಡುಹಿಡಿಯಬೇಕಿತ್ತು. ನಂತರ ಅಲ್ಲಿಗೆ ತಲುಪಬೇಕಿತ್ತು. ಅಭಿನವ್ ತನ್ನ ವ್ಯಕ್ತಿಗೆ ಸನ್ನೆ ಮಾಡಿದಾಗ ಅವರು ಸುಮಿತ್ನ ಹಗ್ಗವನ್ನು ಕೆಳಗಿಳಿಸಿದರು ಮತ್ತು ಅವನನ್ನು ಬೆಂಕಿಯಿಂದ ರಕ್ಷಿಸಿ ಒಂದು ಕಡೆಗೆ ತರಲಾಯಿತು. ಇದನ್ನೆಲ್ಲ ನೋಡಿದ ಸುಮಿತ್ ನೆಮ್ಮದಿಯ ನಿಟ್ಟುಸಿರು ಬಿಟ್ಟನು. ಅವನು ಅಭಿನವಗೆ ಸರಿಯಾದ ಸಮಯದಲ್ಲಿ ಎಲ್ಲವನ್ನು ಹೇಳಿದ್ದಕ್ಕೆ ತನಗೆ ತಾನೇ ಮನಸ್ಸಿನಲ್ಲಿ ಧನ್ಯವಾದ ಹೇಳಿಕೊಂಡನು. ಅದಕ್ಕಾಗಿಯೇ ಅಭಿನವ್ ಅವನನ್ನು ಬಿಟ್ಟು ಬಿಟ್ಟನು ಎಂದು ಅವನು ಭಾವಿಸಿದನು. ಆದರೆ ಮುಂದಿನ ಕ್ಷಣದಲ್ಲಿಯೇ ಒಂದು ಗುಂಡು ಅವನ ಎದೆಯಲ್ಲಿ ತಾಗಿ ಅವನು ಅಲ್ಲೇ ಬಿದ್ದು ಬಿಟ್ಟನು. ಸುಲಭವಾದ ಸಾವನ್ನು ಕೊಡುವುದಾಗಿ ನಾನು ನಿನಗೆ ಭರವಸೆ ಕೊಟ್ಟಿದ್ದೆ, ಅದು ನಿನಗೆ ಸಿಕ್ಕಿತು ಎಂದು ಅಭಿನವ್ ಹೇಳಿದನು. ಇದನ್ನು ನೋಡಿ ಕಾಲಿಂದಿ ತನ್ನ ಉಗುಳನ್ನು ನುಂಗಿದಳು. ಒಮ್ಮೆ ನಾನು ನನ್ನ ಅದಿತಿಯನ್ನು ವಾಪಸ್ಸು ಕರೆದುಕೊಂಡು ಬಂದರೆ ಆಮೇಲೆ ನಿನಗೆ ಸಾವೇ ನಡುಗುವಂತಹ ಸಾವನ್ನು ಕೊಡುತ್ತೇವೆ ಎಂದು ಅವನು ಕಾಲಿಂದಿಯ ಕಡೆಗೆ ನೋಡಿ ಹೇಳಿದನು. ಅದೇ ಸಮಯದಲ್ಲಿ ಇನ್ನೊಂದು ಕಡೆ ದನಿ ಮತ್ತು ಅದಿತಿ ಇನ್ನೂ ಒಬ್ಬರನ್ನೊಬ್ಬರು ಎದುರು ಬದುರಾಗಿದ್ದಾಗ ಯಾರದ್ದೋ ಭಾರವಾದ ಹೆಜ್ಜೆಗಳ ಶಬ್ದ ಕೇಳಿಸಿತು. ಅದಿತಿ ತನ್ನ ಕಣ್ಣುಗಳನ್ನು ಮೇಲಕ್ಕೆತ್ತಿ ನೋಡಿದಾಗ ಬಾಗಿಲಿನ ಮುಂದೆ ನಿಂತಿದ್ದವನು ಕಪ್ಪು, ಕುರೂಪಿ ಮತ್ತು ನೋಡಲು ಗೂಳಿಯಂತಹ ವ್ಯಕ್ತಿ. ದನಿ ನಗುತ್ತಾ ಅವನ ಕಡೆಗೆ ನೋಡಿ, ಬಾ ನಾಗರ್ ಬಾ ಎಂದು ನಾನು ನಿನಗಾಗಿ ವಿಶೇಷ ವ್ಯವಸ್ಥೆ ಮಾಡಿದ್ದೇನೆ ಎಂದಳು. ಅವಳು ಅದಿತಿಯ ಕಡೆಗೆ ನೋಡಿದಳು. ಅದಿತಿ ಆ ವ್ಯಕ್ತಿಯನ್ನು ನೋಡಿ ದಿಗ್ಭ್ರಮೆಗೊಂಡಿದ್ದಳು. ಪಾರಸ್ನಂತಹ 5 ಪುರುಷರನ್ನು ಒಂದೇ ಕಡೆ ಸೇರಿಸಿದರೂ ಅವರು ನಾಗರ್ಗಿಂತ ಕಡಿಮೆ ಇರುತ್ತಿದ್ದರು. ನಾಗರ್ ಒಳಗೆ ಬಂದು ಅದಿತಿಯನ್ನು ವಿಚಿತ್ರ ಕಣ್ಣುಗಳಿಂದ ನೋಡತೊಡಗಿದನು. ಅವನು ಮೇಲಿನಿಂದ ಕೆಳಗಿನವರೆಗೆ ಅವಳ ದೇಹವನ್ನು ಪರೀಕ್ಷಿಸುತ್ತಿದ್ದನು. ಅದಿತಿಯ ಉಸಿರು ನಿಲ್ಲುವಂತಾಗಿತ್ತು. ಆದರೆ ಅವಳು ಒಂದು ಕ್ಷಣ ಕಣ್ಣು ಮುಚ್ಚಿ ತನ್ನ ಅಭಿನವನನ್ನು ನೆನಪಿಸಿಕೊಂಡಳು.
ಅವರ ಪ್ರೀತಿ ಇಂತಹ ರಾಕ್ಷಸರೊಂದಿಗೆ ಹೋರಾಡಲು ಸಾಕಿತ್ತು. ಹೆಚ್ಚೆಂದರೆ ಇವರು ದೇಹಕ್ಕೆ ಗಾಯ ಮಾಡಬಹುದು, ಆದರೆ ಆತ್ಮವನ್ನು ಕೊಲ್ಲಲು ಸಾಧ್ಯವಿಲ್ಲ ಅಲ್ಲವೇ? ಅದು ನಿನ್ನೆ ಕೂಡ ನನ್ನ ಅಭಿನವ್ ಅವರದ್ದಾಗಿತ್ತು, ಇಂದು ಅವರದ್ದೇ ಆಗಿದೆ ಮತ್ತು ಎಂದೆಂದಿಗೂ ಅವರದ್ದೇ ಆಗಿರುತ್ತದೆ ಎಂದು ಅವಳು ಮನಸ್ಸಿನಲ್ಲಿ ಹೇಳಿಕೊಂಡಳು. ಅದೇ ಸಮಯದಲ್ಲಿ ಗೌರಿ ಕೂಡ ಬಂದಳು ಮತ್ತು ಅವಳ ಕೈಯಲ್ಲಿ ಒಂದು ಚರ್ಮದ ಬೆಲ್ಟ್ ಇತ್ತು. ಧನಿ ನಗುತ್ತಾ ಆ ಬೆಲ್ಟನ್ನು ತನ್ನ ಕೈಗೆ ತೆಗೆದುಕೊಂಡು ನಾಗರ್ ಕಡೆಗೆ ಕೊಟ್ಟಳು. ನಾಗರ್ ಕೂಡ ಅದನ್ನು ಕೈಯಲ್ಲಿ ತೆಗೆದುಕೊಂಡು ನಗುತ್ತಾ ಅದಿತಿಯ ಕಡೆಗೆ ನೋಡತೊಡಗಿದನು. ಈ ಹುಡುಗಿ ತುಂಬ ಹಠಮಾರಿ, ಅವಳ ಹಠವನ್ನು ಯಾರೂ ಮುರಿಯಲು ಸಾಧ್ಯವಿಲ್ಲ ಎಂದು ಹೇಳುತ್ತಿದ್ದಳು. ಆದರೆ ನನ್ನ ನಾಗರ ಮೇಲೆ ನನಗೆ ವಿಶ್ವಾಸವಿದೆ. ಇಂತಹ ಹುಡುಗಿಯರನ್ನು ಹತೋಟಿಗೆ ತರುವುದು ಅವನಿಗೆ ಚೆನ್ನಾಗಿ ಗೊತ್ತಿದೆ. ಆದರೆ ಒಂದು ವಿಷಯ ನೆನಪಿರಲಿ, ಅವಳ ಮುಖದ ಮೇಲೆ ಯಾವುದೇ ಗಾಯ ಆಗಬಾರದು, ಆದರೆ ಉಳಿದ ದೇಹದ ಮೇಲೆ ಏನೂ ಉಳಿಯಬಾರದು ಮತ್ತು ಅದರ ನಂತರ ಏನು ಮಾಡಬೇಕು ಎಂದು ನಾನು ನಿನಗೆ ಹೇಳಬೇಕಾಗಿಲ್ಲ ಎಂದಳು ದನಿ. ಹೌದು ಮಾಯಿ, ನೀವು ಚಿಂತಿಸಬೇಡಿ ಎಂದು ನಾಗರ್ ಹೇಳಿದಾಗ ದನಿ ನಗತೊಡಗಿದಳು. ನಿಮಗೆ ನಾಚಿಕೆಯಾಗುವುದಿಲ್ಲವೇ ಇಂತಹ ಹೀನಾಯ ಕೆಲಸವನ್ನು ಮಾಡಲು? ಅರೆ, ನರಕದಲ್ಲೂ ನಿಮಗೆ ಜಾಗ ಸಿಗುವುದಿಲ್ಲ. ಬಲಹೀನರ ಮೇಲೆ ನಿಮ್ಮ ಬಲವನ್ನು ತೋರಿಸುವ ನಿಮ್ಮಂತಹ ಜನರಿಗೆ ನಿಮಗೆ ಧೈರ್ಯವಿದ್ದರೆ ನನ್ನ ಅಭಿನವ್ ಅವರ ಮುಂದೆ ನನ್ನನ್ನು ಮುಟ್ಟಿ ನೋಡಿ, ಅವರು ಜೀವಂತವಾಗಿ ನಿಮ್ಮ ದೇಹದ ಎಲ್ಲ ಭಾಗಗಳನ್ನು ಹೊರಗೆ ತೆಗೆಯುತ್ತಾರೆ ಎಂದು ಅವಳು ಹೇಳಿದಳು. ಅವಳ ಈ ಮಾತುಗಳು ಧನಿಗೆ ಮತ್ತಷ್ಟು ಕೋಪ ತರಿಸಿದವು. ಆದರೂ ಅವಳು ನಗುತ್ತಿದ್ದಳು. ಅವಳು ನಗುತ್ತಲೇ ಬಾಗಿಲಿನ ಬಳಿಗೆ ಹೋದಳು. ಆದರೆ ಹೊರಗೆ ಹೋಗುವ ಮೊದಲು, ನಿನ್ನ ಅಭಿನವ್ ನಿನ್ನ ಬಳಿಗೆ ಎಂದಿಗೂ ಬರುವುದಿಲ್ಲ. ಒಂದು ವೇಳೆ ಬರಬೇಕಿದ್ದರೆ ಅವನು ನಿನ್ನನ್ನು ನಮ್ಮ ಬಳಿಗೆ ಕಳುಹಿಸುತ್ತಿರಲಿಲ್ಲ. ನೀನು ಅವನ ಪ್ರೀತಿಯಲ್ಲಿ ಹುಚ್ಚಿಯಾಗಿದ್ದೀಯ. ಆದರೆ ಅವನಲ್ಲಿ ಬೇರೊಬ್ಬಳೊಂದಿಗೆ ತನ್ನ ರಾತ್ರಿಗಳನ್ನು ಕಳೆಯುತ್ತಿದ್ದಾನೆ. ಪರವಾಗಿಲ್ಲ, ನಿನ್ನ ಈ ಹುಚ್ಚುತನವು ಇಂದು ದೂರವಾಗುತ್ತದೆ ಎಂದಳು. ಧನಿಯ ವ್ಯಾಪಾರಕ್ಕೆ ಕೆಲವು ನಿಯಮಗಳಿವೆ ಮತ್ತು ಮೊದಲ ನಿಯಮ ಏನೆಂದರೆ ಇಲ್ಲಿನ ಹುಡುಗಿಯರು ತಮ್ಮ ಬಟ್ಟೆಗಳನ್ನು ಮಾತ್ರ ತೆಗೆಯುತ್ತಾರೆ, ಸ್ವಾಭಿಮಾನವನ್ನಲ್ಲ. ಆದ್ದರಿಂದ ನೀನು ಮಾಡಿರುವ ತಪ್ಪಿಗೆ ನಿನಗೆ ಅಂತಹ ಶಿಕ್ಷೆ ಸಿಗುತ್ತದೆ. ಇಂದಿನ ನಂತರ ಮತ್ತೆಂದೂ ಆ ತಪ್ಪು ಆಗುವುದಿಲ್ಲ ಎಂದು ಹೇಳಿದಳು. ನಿಮಗೆ ಇಷ್ಟೇ ಬರುತ್ತದೆಯೇ? ದೇಹದೊಂದಿಗೆ ಆಟ ಆಡಲು ಮಾತ್ರ ನಿಮಗೆ ಗೊತ್ತಿರುವುದು. ಹಾಗಾದರೆ ಕೇಳಿ, ನನ್ನ ದೇಹದ ಮೇಲೆ ನೀವು 1000 ಗಾಯಗಳನ್ನು ಮಾಡಬಹುದು, ಆದರೆ ನನ್ನನ್ನು ನಿಮ್ಮ ಮುಂದೆ ಬಗ್ಗಿಸಲು ಸಾಧ್ಯವಿಲ್ಲ ಎಂದು ಅವಳು ಹೇಳುತ್ತಿದ್ದಳು. ಆಗ ದನಿ ನಾಗರ್ಗೆ ಸನ್ನೆ ಮಾಡಿ ಕೋಣೆಯಿಂದ ಹೊರಗೆ ಹೋಗಿ ಬಾಗಿಲು ಮುಚ್ಚಿದಳು. ನಾಗರ್ ತಕ್ಷಣವೇ ಬೆಲ್ಟನ್ನು ತನ್ನ ಕೈಗಳಲ್ಲಿ ಸುತ್ತಿಕೊಂಡು ಅದಿತಿಯ ಬೆನ್ನಿಗೆ ತುಂಬ ಜೋರಾಗಿ ಹೊಡೆದನು. ಅದಿತಿ ನೋವಿನಿಂದ ಕಿರುಚಿದಳು. ಆದರೆ ಅವಳು ಆ ಕೂಗನ್ನು ತನ್ನೊಳಗೆ ನಿಗ್ರಹಿಸಿಕೊಂಡಳು. ಅದರ ನಂತರ ಒಂದರ ನಂತರ ಒಂದು ಬೆಲ್ಟ್ ಅವಳ ದೇಹಕ್ಕೆ ಬೀಳತೊಡಗಿತು ಮತ್ತು ಅವಳು ತನ್ನ ನೋವನ್ನು ತನ್ನೊಳಗೆಯೇ ನುಂಗಿಕೊಳ್ಳತೊಡಗಿದಳು. ಆದರೆ ಎಷ್ಟು ಹೊತ್ತು ಸಹಿಸಿಕೊಳ್ಳಲು ಸಾಧ್ಯ? ನಾಗರ್ ಅವಳನ್ನು ಒಂದು ಪ್ರಾಣಿಯಂತೆ ಬೆಲ್ಟ್ನಿಂದ ಹೊಡೆಯುತ್ತಿದ್ದನು ಮತ್ತು ಅವಳು ನೋವಿನಿಂದ ನರಳುತ್ತಾ ಇಡೀ ಕೋಣೆಯಲ್ಲಿ ಓಡಾಡುತ್ತಿದ್ದಳು. ಆದರೆ ಅವಳ ಕಣ್ಣುಗಳಲ್ಲಿ ನೀರು ಬರಲಿಲ್ಲ ಮತ್ತು ಅವಳು ನಾಗರ್ಗೆ ನಿಲ್ಲುವಂತೆ ಹೇಳಲಿಲ್ಲ. ಇದೇ ದೇಹವನ್ನು ಅಭಿನವ್ ತುಂಬ ಪ್ರೀತಿಸಿದ್ದನಲ್ಲವೇ? ಅವನ ಪ್ರೀತಿಗಾಗಿ ಸ್ವಲ್ಪ ನೋವನ್ನು ಸಹಿಸಿಕೊಳ್ಳಬೇಕಾದರೂ ಪರವಾಗಿಲ್ಲ, ಏಕೆಂದರೆ ಅವಳು ತನ್ನ ಅಭಿನವನನ್ನು ಬಲ್ಲಳು. ಅವರು ಅವಳಿಗೆ ಮೋಸ ಮಾಡಲು ಸಾಧ್ಯವಿಲ್ಲ.
ಅವರು ಅವಳನ್ನು ಇಲ್ಲಿಗೆ ಕಳುಹಿಸಿಲ್ಲ. ಆದರೆ ಹಾಗಾದರೆ ಅವರು ಎಲ್ಲಿದ್ದಾರೆ? ಅವಳು ಮನಸ್ಸಿನಲ್ಲಿಯೇ ತನ್ನ ಅಭಿನವನನ್ನು ನೆನಪಿಸಿಕೊಳ್ಳುತ್ತಿದ್ದಳು ಮತ್ತು ಹೇಳುತ್ತಿದ್ದಳು, ಒಮ್ಮೆ ಮಾತ್ರ, ಒಮ್ಮೆ ಮಾತ್ರ ನೀವು ನನ್ನ ಮುಂದೆ ಬನ್ನಿ. ಆಮೇಲೆ ಎಂದಿಗೂ ನಿಮ್ಮೊಂದಿಗೆ ಮಾತನಾಡುವುದಿಲ್ಲ. ನಿಮ್ಮ ಮುಂದೆ ಇರುತ್ತೇನೆ, ಆದರೆ ನಿಮ್ಮ ಹತ್ತಿರ ಇರುವುದಿಲ್ಲ. ಆಗ ನೋಡಿ ನೀವು ನನ್ನನ್ನು ಅಪ್ಪಿಕೊಳ್ಳಲು ಹೇಗೆ ಒದ್ದಾಡುತ್ತೀರಾ ಎಂದು. ಆದರೆ ನಾನು ನಿಮ್ಮ ಕಡೆಗೆ ಕಣ್ಣೆತ್ತಿಯೂ ನೋಡೋದಿಲ್ಲ ಎಂದು ಅಂದುಕೊಳ್ಳುತ್ತಿದ್ದಳು. ನಾಗರ್ ಅಲ್ಲಿಯವರೆಗೂ ಅದಿತಿಯ ಮೇಲೆ ಸುಮಾರು ಎಷ್ಟು ಬೆಲ್ಟ್ಗಳನ್ನು ಹೊಡೆದಿದ್ದನೋ ಏನೋ, ಆದರೆ ಅದಿತಿ ಮಾತ್ರ ಸ್ವಲ್ಪವೂ ಮುರಿಯುತ್ತಿರಲಿಲ್ಲ ಮತ್ತು ಅವಳ ಈ ಮನೋಭಾವ ನಾಗರ್ಗೆ ಮತ್ತಷ್ಟು ಕೋಪ ತರಿಸುತ್ತಿತ್ತು. ಅವನು ಆ ಬೆಲ್ಟನ್ನು ಒಂದು ಕಡೆ ಎಸೆದು ನಂತರ ತಾನೇ ಅದಿತಿಯ ಕಡೆಗೆ ಮುಂದುವರೆದನು. ಅದಿತಿ ಹಿಂದಕ್ಕೆ ಸರಿಯಲು ಶುರು ಮಾಡಿದಳು. ಆದರೆ ಆ ಕೋಣೆಯಲ್ಲಿ ಅವಳು ಎಷ್ಟು ದೂರ ಓಡಲು ಸಾಧ್ಯ? ಅದಿತಿ ಕೋಪದಿಂದ ಅವನನ್ನು ನೋಡುತ್ತಿದ್ದಳು. ಅವಳು ನಾಗರ್ನನ್ನು ತಳ್ಳಲು ತುಂಬ ಪ್ರಯತ್ನಿಸಿದಳು, ಆದರೆ ಅವನ ಕೈಯನ್ನು ಕೂಡ ಅಲ್ಲಾಡಿಸಲು ಸಾಧ್ಯವಾಗಲಿಲ್ಲ. ನಾಗರ್ ಅವಳನ್ನು ಹಾಸಿಗೆ ಮೇಲೆ ತಳ್ಳಿ ತಕ್ಷಣವೇ ತಾನು ಅವಳ ಮೇಲೆ ಬಂದು ಬಿದ್ದನು. ಅವನ ಕಪ್ಪು ಕುರುಪಿ ಮುಖ ಅದಿತಿಯ ಮುಖಕ್ಕೆ ತುಂಬ ಹತ್ತಿರದಲ್ಲಿತ್ತು. ಅವನು ಅವಳ ಕೈ ಮತ್ತು ಕಾಲುಗಳನ್ನು ಸ್ಪರ್ಶಿಸುತ್ತಿದ್ದನು. ತನ್ನ ಬೆರಳುಗಳಿಂದ ಅವಳ ತೋಳನ್ನು ಸವರುತ್ತಿದ್ದನು. ಅವನ ಕೈಗಳು ತನ್ನ ದೇಹವನ್ನು ಸ್ಪರ್ಶಿಸುತ್ತಿದ್ದವು. ಅದಿತಿಗೆ ಮುಳ್ಳುಗಳಂತೆ ಚುಚ್ಚುತ್ತಿತ್ತು. ಯಾರೋ ತನ್ನನ್ನು ಕೆಟ್ಟದಾಗಿ ಕೆರೆದುಕೊಳ್ಳುತ್ತಿದ್ದಾರೇನೋ ಎಂದು ಅವಳಿಗೆ ಅನಿಸುತ್ತಿತ್ತು. ಇದೇ ದೇಹದ ಮೇಲೆ ಒಮ್ಮೆ ಅಭಿನವ್ ತನ್ನ ತುಟಿಗಳಿಂದ ಮುದ್ರೆ ಹಾಕಿದ್ದನು ಮತ್ತು ಈಗ ಅದನ್ನು ಬೇರೊಬ್ಬನು ಕೀಳು ರೀತಿಯಲ್ಲಿ ಸ್ಪರ್ಶಿಸುತ್ತಿದ್ದನು. ಈ ವಿಷಯವನ್ನು ಅದಿತಿಯಿಂದ ಸಹಿಸಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ ಮತ್ತು ಅವಳ ಕಣ್ಣುಗಳಿಂದ ನೀರು ಹರಿಯಲಾರಂಭಿಸಿತು. ಮುಂದುವರಿಯುವುದು.